ವೀರಪ್ಪನ್
ಹಾ,
ಮರ್ಡರ್ ಆಗುತ್ತಲ್ಲ, ಪೊಲೀಸರು ಎನ್ಕೌಂಟರ್ ಮಾಡ್ತಾರೆ.
ಹೌದು.
ಆ ಮಧ್ಯದಲ್ಲಿ ಮುತ್ತುಲಕ್ಷ್ಮಿ ಯಾವತ್ತನ ಮೀಟ್ ಮಾಡಿಲ್ವಾ? ಮುತ್ತುಲಕ್ಷ್ಮಿ ಊರಿಗೆ ಬರ್ಲಿಲ್ವಾ?
ಮುತ್ತುಲಕ್ಷ್ಮಿ ನಾವು ಮೀಟ್ ಮಾಡಿದೀವಿ, ಮಾಡಿದ. ಮುತ್ತುಲಕ್ಷ್ಮಿ ಹೊರಗಡೆ ಬಂದು ಹೊರಗಡೆ ಊರೊಳಗಡೆ ಮುತ್ತುಲಕ್ಷ್ಮಿ ಅಲ್ಲಿ ವೀರಪ್ಪನ ಮೀಟ್ ಮಾಡಿದಲ್ಲ ಇಲ್ಲ ನಮ್ಗೆ ಅದು ಗೊತ್ತಿಲ್ಲ. ಮುತ್ತುಲಕ್ಷ್ಮಿ ನಾವು ಮೀಟ್ ಮಾಡಿದೀವಿ, ನೋಡಿದೀವಿ. ಏನು ಹೆಂಗದೀರ ಅಂತ ಕೇಳಿದ್ರೆ ಚಂದ ಇದೀವಿ, ನನ್ನ ಕೇಳಿದ್ರೆ ಚಂದ ಇದೀವಿ ಅಷ್ಟೇ, ಏನು ಮಾತಾಡಿಲ್ಲ.
ಏನು ಮಾತಾಡ್ತಿರ್ಲಿಲ್ಲ? ವೀರಪ್ಪನ್ನು ಮುತ್ತುಲಕ್ಷ್ಮಿ ಆಮೇಲೆ ಯಾವತ್ತೂ ಮೀಟ್ ಮಾಡಲೇ ಇಲ್ಲ ಜೈಲಿಂದ ಬಂದ್ಮೇಲೆ.
ನಾನು ವೀರಪ್ಪನ ಜೈಲದ್ದು ಹೊರಗಡೆ ಬಂದ ಕಡೆ ವೀರಪ್ಪನ ನಾನು ಮೀಟ್ ಮಾಡಿಲ್ಲ, ವೀರಪ್ಪನ ನನ್ನ ಬಂದು ಮೀಟ್ ಮಾಡಿಲ್ಲ. ಮುತ್ತುಲಕ್ಷ್ಮಿ ಮೀಟ್ ಮಾಡಿದ್ವಿ. ಮುತ್ತುಲಕ್ಷ್ಮಿ ಮೀಟ್ ಮಾಡಿದ್ರೆ ನಾನನ್ನು ಹೋಗಿ ಅವ್ರು ಮೀಟ್ ಮಾಡ್ಬೇಕಂತ ಹೋಗಿಲ್ಲ. ಹೆಂಗೆ ಟಚ್ ಇಲ್ಲ. ರೋಡ್ಲಿ ಹೋದ್ರೆ ನೀವು ನಾವು ನೋಡ್ಬಿಟ್ರೆ ಹೆಂಗದಿ ಚಂದ ಇದೀವಿ, ನಾವು ಚಂದ ಇದೀವಿ ಅಷ್ಟೇ, ಹಂಗ ಹೋಗ್ಕೊಡದ. ಈ ನಾವು ಹೊರಗಡೆ ಬಂದ ಹಿಂದ್ ಕಡೆ ನಾನು ಜೈಲ್ 2000 SP ಅಂತ ಹೊರಗಡೆ ಬಂದಿದ್ದಲ್ಲ, ವೀರಪ್ಪ ಸತ್ತ ದಿವಸ ಅವರಲ್ಲಿ ನನ್ನ ಪೊಲೀಸ್ನವರು ಅಟ್ಯಾಕ್ ಮಾಡ್ಕೊಂಡಿದ್ದರು. ಎಲ್ಲಿ ಹೋಯ್ತಾನೆ ವೀರಪ್ಪನ ಜೊತೆಗೆ ಹೋಗ್ಬಿಡ್ತಾನ, ವೀರಪ್ಪನ ಇವನು ನೋಡೋದಕ್ಕೆ ಬರ್ತಾನ ಹಂಗನ್ಬಿಟ್ಟು ಕರ್ನಾಟಕ ಪೊಲೀಸ್ನವರು ಒಂದು ನನ್ನ ವಾಚ್ ಮಾಡ್ಕೊಂಡಿದ್ರು, ತಮಿಳ್ನಾಡು ಪೊಲೀಸ್ ವಾಚ್ ಮಾಡ್ಕೊಂಡಿದ್ರು. ಆ ಸೈನಟ್ ಗೀನಟ್ ಎಲ್ಲ ತಗೊಂಡು ಬಂದು ನನ್ನ ತಾವು ಕೊಟ್ರು, ಹೋಗಿ ನೀವು ವೀರಪ್ಪನ ಜೊತೆಲಿ ಸೇರಿ ವೀರಪ್ಪನಿಗೆ ಇದು ಕೊಡಿ.
Cyanide ಯಾರು ಕೊಟ್ಟಿದ್ದು ನಿಮ್ಗೆ?
ತಮಿಳ್ನಾಡು ಪೊಲೀಸು ತಗೊಂಡು ಬಂದು ಸೈನಟ್ ಎಲ್ಲ ನನ್ನ ತಾವು ಕೊಟ್ಟು ನೀವು ಹೋಗಿ ವೀರಪ್ಪನ ಜೊತೆಲಿ ಸೇರಿ, ನಿಮಗೆ 5 ಕೋಟಿ ಕೊಡ್ತೀವಿ, 10 ಕೋಟಿ ಕೊಡ್ತೀವಿ ಹಂಗನೆ ಹೇಳಿದ್ರು. ನಾವು ಹೋಗಲ್ಲ, ನನ್ನ ಮುಂದೆ ಬಿಟ್ಟು ಹಿಂದೆ ನೀವು ಶೂಟ್ ಮಾಡ್ಬಿಡ್ತೀರಾ, ನನಗೆ ಗೊತ್ತೋ, ನಿಮ್ ಪೊಲೀಸ್ ಬುದ್ಧಿ ನಮಗ್ ಗೊತ್ತೋ. ಏರ್ಕಡೆ ಎದಕ್ಕೆ ಅಲ್ಲಾದ್ರೆ ತಗೊಂಡೋಗಿ ಕರ್ನಾಟಕ ಒಳಗೆ ಜೈಲಕ್ಕೆ ಹಾಕಿಬಿಟ್ರು. ಈಗ ನಿಮ್ಮ ಜೊತೆಲಿ ನಾವು ಸೇರಿದ್ರಲ್ಲಿ ನನ್ನ ಶೂಟ್ ಮಾಡ್ಬಿಡ್ತೀರಾ, ವೀರಪ್ಪ ಗ್ಯಾಂಗ್ನವ್ರನ್ನ ನೀವು ದುಡ್ಡು ಇಸ್ಕೊಳ್ತೀರಾ. ನೀವು ಶೂಟ್ ಮಾಡಿದ್ರ ವೀರಪ್ಪನ ಸಾಯ್ಲಿ, ವೀರಪ್ಪನ ಶೂಟ್ ಮಾಡಿದ್ರೆ ನೀ ಸಾಯಿ, ನೀ ಸತ್ತೋದ್ರೆ ವೀರಪ್ಪ ಗೌರ್ಮೆಂಟ್ ದುಡ್ಡು ಬರ್ತದೆ. ವೀರಪ್ಪನ ಶೂಟ್ ಮಾಡಿದ ವೀರಪ್ಪನ ನೀವು ಶೂಟ್ ಮಾಡಿದ್ರಲ್ಲಿ ನಿಮ್ಗೆ ದುಡ್ಡು ಸಿಗ್ತದೆ. ನನ್ನ ಎದಕ್ಕೆ ಕರಿ ಬರ್ರಿ ಹಂಗನೆ ಹೇಳ್ತಾರೆ.
ಈ ವೀರಪ್ಪನ ಎನ್ಕೌಂಟರ್ ಆಗುತ್ತಲ್ಲ,
ಎನ್ಕೌಂಟರ್ ಅಲ್ಲ ಸರ್, 100ಕ್ಕೆ 100 ಪದೇ ಪಾಯಿಷನೆ.
ಏನ್ ಹಿಂಗಂತೀರಿ?
ಹೌದು ಸರ್, ನೋಡು ಅದೆಲ್ಲ ಅದು ಮಾಡಿದ್ದಾರೆ. ಆಂಬುಲೆನ್ಸ್ ಎಲ್ಲ ಹೋಗಿ ರಾಯ ಬಂದು ಪಾಪಾರ ಬಿಡಿ ತಾವು ಇದು ಮಾಡಿದ್ದೀನಿ ಹೇಳ್ತಾರೆ. ಎಂದ ಒಂದು ಪ್ರೀತಿ ಒಂದು ಮನುಷ್ಯನಿಯೋ ಶೂಟ್ ಮಾಡಿದ್ರೆ ಒಂದು ಒಂದು ಅಕ್ಕಿ ಪುಡಿಸಿ ಕೂದ್ರೆ ಕೂಡ ರಕ್ತ ಬರ್ತದೆ. ಇವರು ಇಲ್ಲಿ ಶೂಟ್ ಮಾಡಿದ್ದಾರೆ, ಇಲ್ಲಿಂದ ಯಾಕೆ ಒಂದು ಒಂದು ಸೊಟ್ಟು ಬ್ಲಡ್ ಅವರು ಬದಲ ಬಂದಿಲ್ಲ. ಶಕ್ತಿಗೆ ಅವರು ಶೂಟ್ ಮಾಡಿದ್ರೆ ಬರಲ್ಲ ಸರ್, ಬ್ಲಡ್ ಬರಲ್ಲ. ಅಲ್ಲಿ ಪೊಲೀಸ್ನವರ ಅದಕ್ಕೂ CID ಕಳಿಸಿದ್ರಲ್ಲ ಅವರು ಪೊಲೀಸ್ನವರು ಇನ್ನೂ ಕೆಲವರು ಹೋಗಿ ಒಬ್ಬರಿಗೆ ಸೈನಟ್ ಕೊಟ್ಟಿದ್ದಾರೆ. ಅವರೇ ಸೈನಟ್ ಮಡಿಗೆ ಕೊಟ್ಬಿಟ್ರು. ಅವರೇ ಹೇಳ್ತಾರೆ ಆ ಸೈನಟ್ ಮಾಡಿ ಕೊಟ್ಟಿದ್ದವರೇ ಏನ್ ಮಾಡ್ತಾರೆ, ಅವರೇ ಕೇಳಿದ್ರ 5 ದಿವಸ ವೀರಪ್ಪನ್ ಸಾಯೋದಕ್ಕೆ ಮುಂಚೆ 5 ದಿವಸ ಅವರಲ್ಲಿ ನಾನು ಹೋಗಿದೆ, 5 ದಿವಸ ಈ ಕಡೆ ಏನ್ ನಡೆದಿದೆ ಅಂತ ಗೊತ್ತಿಲ್ಲ ಹಂಗನ್ನ ಅವ್ರು ಹೇಳ್ತಾರೆ. ಈಗ ನಾನು ಅವ್ರು ಕೇಳ್ತೀನಿ, ಎನ್ಕೌಂಟ್ರ ಸೈನಟ್ಟ ಅಂದ್ರೆ ಎಲ್ಲಿ ಎನ್ಕೌಂಟರ್ ಮಾಡ್ತಾರೆ ಸೈನಟ್ಟೆ ಹಂಗನ್ನ ಅವ್ರು ಹೇಳ್ತಾರೆ.
Cyanide ಕೊಟ್ಟಿದ್ಯಾರು?
ತಮಿಳ್ನಾಡು ವಿಜಯ್ ಕುಮಾರ್ ಕೊಟ್ಟಿದ್ದಾನೆ.
ತಗೊಂಡೋಗಿದ್ದು ತಗೊಂಡೋಗಿ ಕೊಟ್ಟಿದ್ಯಾರು?
ಹ, ಅದೇ ಸರ್, ವೀರಪ್ಪನಿಗೆ ಯಾರು ಊಟ ಕೊಡ್ತಾರೋ, ನಾನು ವೀರಪ್ಪನಿಗೆ ಊಟ ಕೊಟ್ಕೊಂಡಿದ್ದೀನಿ, ನೀವು ಒಂದು ಪೊಲೀಸ್ ಅಧಿಕಾರಿ, ನೀನ್ ನಾನು ಊಟ ಕೊಡೋದು ನಿನಗೆ ಗೊತ್ತಾಯ್ತು, ನೀನ್ ನನ್ನ ತಾವು ಸೀದಾ ಬಂದು ವೀರಪ್ಪನ ಹಿಡಿದು ಕೊಟ್ರ ನಿನ್ನ ಬಿಡ್ತೀನಿ, ಇಲ್ಲದ್ರೆ ನಿನ್ನ ಸಾಸ್ತೀನಿ ನಿನ್ನ ಹೇಳಿದ್ರ ನಾನು ನನ್ನ ಉಯಿರು ನೋಡುವಾಗ ವೀರಪ್ಪನ ಉಯಿರು ನೋಡ್ತೀನ, ನನ್ನ ಉಯಿರೇ ನೋಡ್ಬೇಕು ಹಂಗನ್ಬಿಟ್ಟು ಏನ್ ಮಾಡ್ಬಿಟ್ರು, ಸರಿ ಸರ್ ನಾನು ಅದು ಮುಗಿಸ್ಕೊಟ್ಬಿಡ್ತೀನಿ ಹಂಗನ್ಬಿಟ್ಟು ಮುಗಿಸ್ಕೊಟ್ಬಿಟ್ರು. ಅವ್ರು ತಗೊಂಡೋಗಿ ಅಲ್ಲಿ ತಮಿಳ್ನಾಡಲ್ಲೆಲ್ಲ ಸೆತ್ತ ಬಾಡಿ ಮಾಡ ಶೂಟ್ ಮಾಡ್ಬಿಟ್ಟು ನಾವು ಇದು ಮಾಡ್ಬಿಟ್ಟು ಹಂಗೆ ಹಂಗೆ ಹೆಸರೆಲ್ಲ ಅವ್ರಿಗೆ ಬಂತು, ದುಡ್ಡು ಇಸ್ಕೊಂಡ್ರು, ಪರ್ಮಿಷನ್ ತಗೊಂಡ್ರು.
ಗೋವಿಂದವ್ರೆ, ವೀರಪ್ಪನ ಜೊತೆ ನೀವು ಇದ್ರಿ ಅನ್ನೋದು ಯಾವತ್ತನ ಬೇಜಾರಾಯ್ತಾ?
ಹೇಳಿ ಸರ್. ಇಲ್ಲ ಸರ್, ಬೇಜಾರಾಗೋದು ಇರ್ಲಿ, ತಪ್ಪು ಮಾಡೋದು ಯಾರೆಲ್ಲ ತಪ್ಪು ಮಾಡ್ತಾರೆ, ಪ್ರತಿಯೊಬ್ಬರು ಮನುಷ್ಯರು ತಪ್ಪು ಮಾಡ್ತಾರೆ. ಆ ಒಂದು ಸಾರಿ ತಪ್ಪು ಮಾಡ್ಬಿಟ್ರೆ ಆ ತಪ್ಪನ್ನು ಗೊತ್ತಾಗಿದೆ ಅಂದ ಕಡೆ ಮತ್ತೆ ಮಾಡಬಾರ್ದು, ಅದೇ ಕೆಲಸ ಮಾಡ್ಕೊಂಡಿರ್ಬಾರ್ದು.
ಈಗ ಮುತ್ತುಲಕ್ಷ್ಮಿ ಜೊತೆ ಮಾತಾಡ್ತಿದ್ದೀರಾ, ಸಿಕ್ಕಿದಾರ?
ಹಾ, ಸಿಗ್ತಾರೆ. ಈ ವರ್ಷ ಕೂಡ ವೀರಪ್ಪನ ತಿಥಿ ನಾಳೆ ಬರ್ತದಲ್ಲ, ಆ ತಿಥಿ ನಾಳೆಗೆ ಬಂದಿದ್ರೆ ನಾವು ಅಲ್ಲಿ ಹೋಗಿ ನೋಡಿದ್ರೆ ಮಾತಾಡಿದೆ.
ಅವ್ರ ಮಗಳು?
ಮಗಳು ಒಬ್ಬರು ಲಾಯರ್ ಆದಲ್ಲ, ಒಬ್ಬರು ಇನ್ನೊಂದು ಮಗಳು ನಾಮ್ ತಮಿಳರ್ ಕಚ್ಚಿಲ ಅದಲ್ಲ.
ಮಗಳು ಗೊತ್ತಿಲ್ಲ, ಮಗಳು ಯಾರು ಅಂತ ಗೊತ್ತಾ ನಿಮ್ಗೆ? ಆಕೆಗೆ ನೀವು ಯಾರು ಅಂತ ಗೊತ್ತಾ?
ಸರ್, ಅವ್ರ ಫ್ಯಾಮಿಲಿ ಎಲ್ಲರಿಗೂ ಗೊತ್ತು. ಅದ್ಯಾಕೆ ಮಗಳು ಮೊಮ್ಮಗ
ಅವ್ರಿಗೆ ನೀವು ಯಾರು ಅಂತ ಗೊತ್ತಾ ಅಂತ ಕೇಳಿ.
ಗೊತ್ತು.
ಫಂಕ್ಷನ್ಸ್ಗಳು ಅಲ್ಲಿಗೆ ಬರ್ತಾರ ಊರಿಗೆ?
ಇಲ್ಲ ಇಲ್ಲ, ಫಂಕ್ಷನ್ಗೆ ಬಂದಿದ್ರಲ್ಲ, ನಾವು ಅವ್ರ ಜೊತೆಲ್ಲ ಮಾತಾಡಲ್ಲ ಜಾಸ್ತಿ. ಏದೋ ನೇರಿದ್ರ ಗೊತ್ತ ನೋಡ್ಬಿಟ್ರ ಏನ ಹೆಂಗಿದೆ, ಚೆನ್ನಾಗಿದೆ ಅಷ್ಟೇ.
ಈಗ ಮನೆಯವ್ರು ಏನಂತಾರೆ?
ಏನ್ ಸರ್?
ನಿಮ್ ಮದುವೆ ಆಗ್ತಾರಲ್ಲ?
ಹೌದು.
ಮದುವೆ ಆಗ್ಬೇಕಾದ್ರೆ ನೀವು ವೀರಪ್ಪನ ಕಡೆ ಅಂತ ಗೊತ್ತಿತ್ತಲ್ವ ನಿಮ್ಮ ಮನೆಯವ್ರಿಗೆ?
ಹಾ, ಗೊತ್ತು.
ಅವ್ರೇನ್ ಅನ್ಲಿಲ್ಲ?
ನಾನು ಪಬ್ಲಿಕ್ ಹೇಳಿ ಅದು ಮಾಡಿದೆ. ನೋಡು, ನನ್ನ ವೀರಪ್ಪನ ಕೇಸಲ್ಲಿ ಹಿಡಿದು ಒಳಗಡೆ ಕೇಸಲ್ಲಿ ಹಾಕ್ಬಿಟ್ರು. ನಾವು 9 ವರ್ಷ ಒಳಗಡೆ ಬಂದಿದೆ, ನಾ ಕೇಸೆಲ್ಲ ಮುಗಿಸ್ಕೊಂಡು ಬಂದಿದ್ರೆ ನಿಮ್ಗೆ ಹೆಣ್ಣು ಕೊಡೋದಕ್ಕೆ ವಿರುಪ ಮಾಡಿದ್ರೆ ಕೊಡಿ, ವಿರುಪದ್ರ ಕೊಡಿ, ವಿರುಪ ಇಲ್ಲದ್ರೆ ನಾನು ಬೇರೆ ಕಡೆ ನೋಡ್ಕೊಳ್ತೀನಿ ಹಂಗని ಹೇಳಿ ನಾನು ಮದುವೆ ಆಗಿದೆ.
ಎಷ್ಟು ಜನ ಮಕ್ಳಿಗೆ? ಇಬ್ರ?
2 ಹೆಣ್ಣು ಮಕ್ಕಳು, 2 ಗಂಡು ಮಕ್ಕಳು, 4 ಮಕ್ಕಳು ನನಗೆ. 4 ಮಕ್ಕಳ 2 ಹೆಣ್ಣು ಮಕ್ಕಳಿಗೆ ಮದುವೆ ಆಯ್ತು, 2 ಗಂಡು ಮಕ್ಕಳು ಓದ್ಕೊಂಡಿದ್ದಾರೆ.
ನೀವು 9 ವರ್ಷ ವೀರಪ್ಪನ ಜೊತೆ ಇದ್ರಿ.
ಹೌದು ಸರ್.
ನೀವು 9 ವರ್ಷ ಜೈಲಲ್ಲಿದ್ರಿ.
ಜೈಲದ್ದೆ.
ಜೈಲಲ್ಲಿದ್ದಾಗ ವೀರಪ್ಪನ್ ರಾಜ್ಕುಮಾರ್ನ ಕಿಡ್ನಾಪ್ ಮಾಡ್ತಾರೆ. ಮಾಡಿದಾಗ ಡಿಮ್ಯಾಂಡ್ ಇಡ್ತಾರೆ. ಆ ಡಿಮ್ಯಾಂಡ್ಗಳು ಗೊತ್ತಾ ನಿಮ್ಗೆ?
ಗೊತ್ತು ಸರ್.
ಏನದು?
ನಾನು ಜೈಲು ಹುಟ್ಟು ಹೊರಗಡೆ ಬಂದಿದ್ದ ಕಡೆ ವೀರಪ್ಪ rajkumar kidnap ಮಾಡಿದೆ ಸರ್. ವೀರಪ್ಪ ಅವಾಗ rajkumar kidnap ಮಾಡ್ಕೊಂಡು ಏನನ್ ಕೇಳ್ತಾರೆ, ನನಗೆ 10 ಕೋಟಿ ಕೊಡ್ಬೇಕು, ಕರಂಗಲ್ಲು ಕೋರಿ ನನಗೆ ಕೊಡ್ಬೇಕು, ನನ್ನ ಜೊತೆಲ ಪಾದಿಕೆ ಪಟ್ಟವ್ರಿಗೆಲ್ಲ 10-10 ಕೋಟಿ ಕೊಡ್ಬೇಕು, ಈ ಬ್ಯಾಂಗ್ಳೂರ್ಲ ತಿರುವಳ್ಳೂರು ಸಲ ಒಂದು ಮಡಗಿದಾರ, ಅದು ಓಪನ್ ಮಾಡಿಲ್ಲ, ಅದು ಓಪನ್ ಮಾಡ್ಬೇಕು, ನನ್ನಾಳ ಬಾಧಿಕೆ ಪಟ್ಟ ಜನಗಳಿಗೆ ಎಲ್ಲರಿಗೂ ದುಡ್ಡು ಕೊಡ್ಬೇಕು, ಇಷ್ಟು ದುಡ್ಡು ಕೊಡ್ಬೇಕು, ನನಗೂ ನನ್ನ ಜೊತೆಲಿರೋರೇ ಸೆಕ್ಯೂರಿಟಿ ಇರ್ಬೇಕು, ವೀರಪ್ಪ ಜೊತೆಲಿರೋರೇ ಸೆಕ್ಯೂರಿಟಿ, ನನಗೆ ನನ್ನ ಜೊತೆಲಿರೋರೇ ಸೆಕ್ಯೂರಿಟಿ ಇರ್ಬೇಕು, ನನಗೆ ಪೊದು ಮನಿ ಕೊಟ್ರೆ ನಾನು ಒಂದು ಸಾಂಡ್ರಾಯ್ತೀನಿ ಹಂಗೆಲ್ಲ ಡಿಮಾಂಡ್ ಮಾಡಿದ್ರು.
ಆ ಟೈಮಲ್ಲಿ ನಿಮ್ಮನ್ನ ಬಿಡಿಸಿದ್ಯಾರು?
ಅದು ಮೈಸೂರು ಕೋರ್ಟ್ಲಂದು ಅದು ಮಾಡ್ಬಿಟ್ರು. ಅಲ್ಲಿ ಅದು ಲಾಯರ್ಗಳೆಲ್ಲ ಅದು ಮಾಡಿದ್ರು. ಅವರು ಉಮೇಶ್ ಸರ್ ಅದು ಮಾಡಿದ್ರು, ಸಪೋರ್ಟ್ ಮಾಡಿದ್ರು. ಅಲ್ಲಿ ನಮ್ಗೆ ಕೊಳ್ಳೇಗಾಲದಲ್ಲಿ ಲಾಯರ್ ಇದ್ರು ಸರ್, ಮಲ್ಲಿಕಾರ್ಜುನ ಅಡ್ವೊಕೇಟ್ ಇದ್ರು, ವೇಣುಗೋಪಾಲ್ ಅಡ್ವೊಕೇಟ್ ಇದ್ರು. ಕೇಸ್ ಎಲ್ಲ ಅವ್ರು ಇದು ಮಾಡಿದ್ರು. ನಾವು ಅಲ್ಲಿಂದ ಕೇಸ್ ಮುಗಿಸ್ಕೊಂಡು ಹೋಗ್ಬಿಟ್ಟು ಆಮೇಲೆ ನಾವು ಹೊರಗಡೆ ಹೋದ ಹಿಂದ್ಗಡೆ ಇವರು ಉಮಾಶಂಕರ್ ಸರ್ ಈ ಕೇಸ್ಗಳನ್ನ ಅಪೀಲ್ ಆಯ್ತು, ಅದು ಮುತ್ತುಲಕ್ಷ್ಮಿದ ಅವ್ರದ್ದು ಎಲ್ಲ ಇದಾಯ್ತು. ಇದೆಲ್ಲ ಇವರು ತಮಿಳು ವೀರಪ್ಪನ್ ಕೇಸ್ ಅವರ ಪೈಕಿ ಬಹಳ ರಿಸ್ಕ್ ಎತ್ಕೊಂಡು ಕೆಲಸ ಮಾಡ್ಕೊಂಡಿದ್ರು. ಆಮೇಲೆ ಈ ತಮಿಳುನಾಡು ಗೌರ್ಮೆಂಟ್, ಕರ್ನಾಟಕ ಗೌರ್ಮೆಂಟ್ ಎರಡು ಗೌರ್ಮೆಂಟ್ ಸೇರಿ ಅಲ್ಲಿ ರಾಜ್ಕುಮಾರ್ ಬಿಡುಗಡೆ ಮಾಡುವಾಗ ಬಿಡಿಸುವಾಗ ಇಲ್ಲಿ ಕರ್ನಾಟಕ 5 ಕೋಟಿ, ತಮಿಳುನಾಡು 5 ಕೋಟಿ, ಎರಡು CM sign ಮಾಡಿದ್ರು. ಇಷ್ಟು ಇಷ್ಟು ಇದು ಮಾಡ್ಬಿಡೋಣ. ಆದ್ರೆ ಕೆಲವ್ರಿಗೂ ತಮಿಳುನಾಡು ಒಂದು 38 ಜನಕ್ಕೆ ಕೊಟ್ಟಿದ್ದಾರೆ, ಎರಡು ಬ್ಯಾಚ್ ಕೊಟ್ಟಿದ್ದಾರೆ. ಇಲ್ಲಿ ಕರ್ನಾಟಕ 51 ಜನಕ್ಕೆ ಕೊಟ್ಟಿದ್ದಾರೆ.
ಎಷ್ಟು ಜನಕ್ಕೆ?
51 ಜನಕ್ಕೆ ಕರ್ನಾಟಕ ಕೊಟ್ಟಿದ್ದಾರೆ ಸರ್. ಅಲ್ಲಿ ಮೊತ್ತ 89 ಜನಕ್ಕೆ ಕೊಟ್ಟಿದ್ದಾರೆ.
ಎಷ್ಟು ಕೊಟ್ಟಿದ್ದಾರೆ ಅಂತ ಗೊತ್ತಾ?
ಅಲ್ಲಿ ತಮಿಳುನಾಡಲ್ಲಿ ಎರಡು ಬ್ಯಾಚ್ ಕೊಟ್ಟಿದ್ದಾರೆ. ಒಂದು ಎಷ್ಟು ಕೊಟ್ಟಿದ್ದಾರೆ? 41, 2 ಕೋಟಿ 41 ಲಕ್ಷ ಏನೋ ಕೊಟ್ಟಿದ್ದಾರೆ. ಇನ್ನು 2 ಕೋಟಿಯ 2 ಕೋಟಿ 59 ಲಕ್ಷ ಇದೆ ಬ್ಯಾಲೆನ್ಸ್ ಇದೇ. ಈಗ ಅದು ಮದ್ರಾಸ್ ಹೈಕೋರ್ಟ್ ಏನ ಆರ್ಡರ್ ಮಾಡಿದೆ ಅಂದ್ರೆ ಒಂದು ತಿಂಗಳ ಒಳಗಡೆ ಈ ವೀರಪ್ಪನ ಕೇಸಲ್ಲಿ ಯಾರು ಬಾಧಿಕೆ ಪಟ್ಟಿದಾರೋ, ಯಾರು ಸಟ್ಟಪೂರ್ವ ರೆಕಾರ್ಡ್ ಇದೋ ಅವ್ರಿಗೆ ದುಡ್ಡು ಕೊಡ್ರಿ ಹಂಗನೆ ಹೇಳಿದೆ. ಅವರು ಇದ್ರಲ್ಲಿ ಏನ್ ಮಾಡಿದ್ದಾರೆ, அந்த 38 ಜನಕ್ಕೆ ಏರ್ಕನೆ ಕೊಟ್ಟಿದ್ರಲ್ಲ, ಅವರೇ ನಮಗೆ ಕೊಡ್ಬೇಕನ್ನ ಬೇರೆ ಎಂತವರು ಇಲ್ಲ, ವೀರಪ್ಪನ ಕೇಸಲ್ಲಿ ಇನ್ನ ಎಂತವರು ಇಲ್ಲ, ನಾವೇ ಬಾಧಿಕೆ ಪಟ್ಟಿರೋರು ಹಂಗನ್ನ ಅವರು ಇದು ಮಾಡಿದ್ದಾರೆ. ಇದ್ರಲ್ಲಿ ನಮ್ಮದೆಲ್ಲ 9 ವರ್ಷ ನಾವು ಮೈಸೂರು ಜೈಲಲ್ಲಿ ಬಿಡುಗಡೆ ಆಗಿ ಬಂದಿದ್ದೀವಿ. ನಮ್ಮಗಡೆ ಪಕ್ಕ ಜಡ್ಜ್ಮೆಂಟ್ ಕಾಪಿ ಎಲ್ಲ 3 ಜಡ್ಜ್ಮೆಂಟ್ ಕಾಪಿ ಎಲ್ಲ ಇದೆ. ಇದು ಈ ಕಾಪಿ ಎಲ್ಲ ತಗೊಂಡಯ್ಯೋ ಈ ಉಮಾಶಂಕರ್ ಸಾವ್ ಉಮೇಶ್ ತಾವ್ ಅಡ್ವೊಕೇಟ್ ತಾವು ಕೊಟ್ಟು ಈ ಜಡ್ಜ್ಮೆಂಟ್ ಕಾಪಿ ನಂಬರ್ದೆಲ್ಲ ಮೈಸೂರು ಜೈಲ್ ಒಳಗಡೆ ಕಾಪಿ ಎಲ್ಲ ನಮ್ಗೆ ಜಡ್ಜ್ಮೆಂಟ್ ಕಾಪಿ ಇವಾಗ ಎತ್ತಿದ. ನಾವು 25 ವರ್ಷ ಕೇಸ್ ಮುಗಿಸ್ಕೊಂಡು ಜಡ್ಜ್ಮೆಂಟ್ ಕಾಪಿ ಕೂಡ ಈಸ್ಕೊಂಡಿಲ್ಲ, ಈಗ ಎತ್ತಿದೆ. ಇದಕ್ಕೆಲ್ಲ ಖರ್ಚು ಮಾಡಿ ಒಂದು 10-16 ಜನ ಸೇರಿ ಆ ಜಡ್ಜ್ಮೆಂಟ್ ಕಾಪಿ ಹೇಳ್ತಾ ಅದು ಕನ್ನಡದಲ್ಲಿ ಇದ್ದಿದ್ದು ಅದೆಲ್ಲ ಮೈಸೂರಲ್ಲಿ ಕೊಂಡು ಟ್ರಾನ್ಸ್ಲೇಷನ್ ಇಂಗ್ಲೀಷ್ ಮಾಡಿ ಮಡಿಕೊಂಡಿದ್ದೀನಿ. ಮಡಿಕೊಂಡಿದ್ದ ಒಂದ್ ಕಡೆ ಯಾರು ಲಾಯರ್, ಒಳ್ಳೆ ಲಾಯರ್ ಹಿಡಿದು ನಮ್ಗೆ ಏದಾದ್ರು ವ್ಯವಸ್ಥೆ ಮಾಡಬೇಕು ಅಂತ ರೀತಿ ಒಬ್ಬ ಲಾಯರ್ ಕಂಡು ಹಿಡಿಬೇಕಲ್ಲ ಹಂಗನ್ನು ಯೋಚನೆ ಮಾಡ್ಕೊಂಡಿದ್ದೆ. ಆಮೇಲೆ ಉಮೇಶ್ ಸರ್ ಅಡ್ರೆಸ್ ನಮ್ಗೆ ಸಿಕ್ತು. ಹಿಂಗೆ ಹಂಗ ಅಂಥವ್ರು ಬ್ಯಾಂಗ್ಳೂರ್ಲ ಹೈಕೋರ್ಟ್ಲ ಇಂಥವ್ರು ಒಳ್ಳೆ ಲಾಯರು, ಬಡವ್ರಿಗೂ ಒಳ್ಳೆ ಸಹಾಯ ಮಾಡಿಕೊಡ್ತಾರೆ ಹಂಗ ನಮ್ಗೆ ಸ್ವಲ್ಪ ಸ್ವಲ್ಪ ಸುದ್ದಿ ಬಂತು. ಅದರಿಂದ ಇವತ್ತೇನ್ ಮಾಡ್ತೀವಿ, ಹೋಗಿ ಆ ಲಾಯರ್ ಮೀಟ್ ಮಾಡ್ಬೇಕು ಹಂಗನ್ಬಿಟ್ಟು ಅವ್ರು 3 ಜನ ಸೇರ್ಕೊಂಡು ಲಾಯರ್ ನೋಡಕ್ಕೆ ಹೋಯ್ತೀವಿ. ಉಮಾಶಂಕರ್ ಹೋಗಿ ನೋಡಿ, ನಾವು ಗೌರ್ಮೆಂಟ್ಲಂದು ತಮಿಳ್ನಾಡು ಗೌರ್ಮೆಂಟ್ಲಂದು ಸರಿ, ಕರ್ನಾಟಕ ಗೌರ್ಮೆಂಟ್ಲಂದು ಸರಿ, ಎರಡು ಕಡೆ ಹಾಕಿ ನಮ್ಗೆ ಗೌರ್ಮೆಂಟ್ ಪ್ರೆಸ್ ಕೊಟ್ಟು ನಮ್ಗೆ ದುಡ್ಡು ಇಸ್ಕೊಡ್ಬೇಕು ಅಂದ್ಬಿಟ್ಟು ನಾವು ಆ ಲಾಯರ್ ಹೋಗಿ ಮೀಟ್ ಮಾಡಿ ಕೇಳ್ತೀವಿ. ಹಂಗನ್ಬಿಟ್ಟು ಹೋಗ್ಬೇಕನ್ಬಿಟ್ಟು ಒಂದು ಇದು ಉದ್ದೇಶ ಇಟ್ಕೊಂಡಿದ್ದೀವಿ.
Chitraloka Chitraloka.